ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ. ಸಂಪಿಗೆ ಸಂಪಿಗೆ ಕೆಂಡ ಸಂಪಿಗೆ, ಭೂಮಾತೆಯ ಕೆನ್ನೆಯೇ ನಮ್ಮೂರ ಸಂಪಿಗೆ. ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬಿಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ.
ಮೂಡಣ ಸೂರ್ಯನೇ ಹರಿಶಿಣ ಭಂಡಾರ, ಪಡುವಣ ಸೂರ್ಯನೇ ಕುಂಕುಮ ಭಂಡಾರ. ಕಾಮನ ಬಿಲ್ಲು ರಂಗೋಲಿ ಹಾಸಿದೆ, ಈ ಮಣ್ಣಿನ ವಾಸನೆ ಶ್ರೀಗಂಧದಂತಿದೆ. ಕಾವೇರಿಯ ಮಡಿಲಲ್ಲಿ ಹಂಬಲಿ.
ಗೊತ್ತಿರುವಂಥ ವಿಚಾರ. ಯಾಕೆಂದರೆ ರಾಜ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ತಾಲೂಕು ಮಟ್ಟದ ಒಂದು ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಬೇಕು ಅಂತೇಳಿ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕರೆ ಕೊಟ್ಟರು. ಅದರಂತೆ ಮೊದಲನೇದಾಗಿ ನಮ್ಮ ತಾಲೂಕಲ್ಲಿ ಒಂದು ತಾಲೂಕು ಮಟ್ಟದ ಒಂದು ಪದಾಧಿಕಾರಿಗಳನ್ನ ಒಂದು ಸಭೆ ಮಾಡಬೇಕು ಅಂತೇಳಿ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಒಂದು ಸಭೆಯನ್ನು ಕರೆಯಲಾಗಿದೆ. ಜೊತೆಗೆ ಒಂದು ವಿಶೇಷವಾದ ದಿನ ಅಂತ ನಾನು ಭಾವಿಸ್ತೀನಿ. ಕೆಲವು ನಮ್ಮ ಸ್ನೇಹಿತರು ನಮ್ಮಿಂದ ಹೊರಗಡೆ ಇದ್ದರು ಕಾರಣಾಂತರಗಳಿಂದ, ಅವರು ಇವತ್ತು ಸಂಘಟನೆಗೆ ಇವತ್ತು ಸೇರ್ಪಡೆ ಸೇರ್ಪಡೆ ಅನ್ನೋದಕ್ಕಿಂತ ಅವ್ರದ್ದೇ ಸಂಘಟನೆ ಇದು, ಅವ್ರ ಸೇರ್ಪಡೆ ಅನ್ನೋದು ಬೇಡ, ಅವ್ರದ್ದೇ ಸಂಘಟನೆ. ಇವತ್ತು ಅವರು ನಮ್ಮ ಸಂಘಟನೆ ಒಂದು ಗಟ್ಟಿ ಒಂದು ನಿಲುವನ್ನು ನೋಡಿ, ಈ ಸಂಘಟನೆಯ ಒಂದು ಶಕ್ತಿಯನ್ನು ನೋಡಿ ಅವರು ಮತ್ತೆ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ, ಯಾರೋ ನನ್ನ ಮೇಲೆ ಏನು ಹೇಳಿದ್ರೆ ನನ್ನ ಅಧ್ಯಕ್ಷ ಸ್ಥಾನದಿಂದ ಬದಲಾವಣೆ ಮಾಡಿದ್ರು ಅಂತೇಳಿ ಅವರು ಅವ್ರ ಮನಸ್ಸಲ್ಲಿರೋದನ್ನ ಅವರು ಹೊರ ಹಾಕಿದಾಗ ನಾವು ಹೇಳಿದ್ವಿ, ಅದು ತಾಲೂಕು ಅಧ್ಯಕ್ಷ ನಾಣಿಯವ್ರದ್ದಾಗಲಿ ಜಿಲ್ಲಾಧ್ಯಕ್ಷರದ್ದಾಗಲಿ ನಮ್ಮದಾಗಲಿ ಪಾತ್ರ ಇಲ್ಲ, ಅದೇನೋ ವ್ಯತ್ಯಾಸ ಆಗಿದೆ, ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಮಂಗಟ್ಟು ಮಾಡಿದ್ದಾರೆ, ಅದ್ರ ಬಗ್ಗೆ ಬಿಡಿ, ರಾಮಕೃಷ್ಣಪ್ಪನವ್ರನ್ನ ಜೊತೆಲಿ ಹಾಕೊಳ್ಳಿ, ಸಂಘಟನೆ ಬಲಿಷ್ಠಗೊಳಿಸಲಿ. ಇವತ್ತು ಇಡೀ ಮಾಲೂರು ಕೋಲಾರ ಜಿಲ್ಲೆಯಲ್ಲಿ ಮಾಲೂರು, ಮುಳಬಾಗಿಲು, ಕೋಲಾರಲ್ಲಿ ಅತಿ ಬಲಿಷ್ಠವಾದ ಸಂಘಟನೆ ನಮ್ಮದಿದೆ. ಬೇರೆ ಸಂಘಟನೆಗಳಿಗೆ ಹೋಲಿಸ್ಕೊಂಡ್ರೆ ಇವತ್ತಿನ ದಿವಸ ನಮ್ಮ ಸಂಘಟನೆ ಬಹಳ ಬಲಿಷ್ಠವಾಗಿದೆ. ಇವತ್ತು ಬಲಿಷ್ಠತೆಗೆ ಕಾರಣ ನೀವೆಲ್ಲರೂ ಇವತ್ತು ನಾವು ಕೊಟ್ಟಿದ್ದೀರಲ್ಲ ಶಕ್ತಿ, ಈ ಶಕ್ತಿನೇ ಇವತ್ತು ನಮ್ಮ ಸಂಘಟನೆಗೆ ಮುಂದಿನ ದಾರಿ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿಯವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಅದೇ ರೀತಿ ಮತ್ತೊಬ್ಬ ಆತ್ಮೀಯರು ನಮ್ಮ ಕೋಲಾರದ ಉರಿ ಅಂತೇಳಿದರೆ ತಪ್ಪಾಗಲಾರ್ದು. ಯಾಕೆಂದರೆ ನಮಗೆ ಕೋಲಾರಕ್ಕೆ ಏನೇ ಕಾರ್ಯಕ್ರಮ ಮಾಡಿದ್ರು ಆರ್ಥಿಕವಾಗಿ ಸಹಕಾರ ಕೊಡ್ತಕ್ಕಂಥ ನಮ್ಮ ಶಿವರಾಜ್ ಗೌಡರು. ಅವ್ರು ಏನು ಹೇಳಿದ್ರಂದರೆ, ಏನೇ ವಿಚಾರ ಬಂದರೆ ನಮ್ಮ ಕೋಲಾರ ಜಿಲ್ಲೆಗೆ ಹೆಚ್ಚು ಒತ್ತು ಕೊಡ್ತಾರೆ ನಮ್ಮ ಶಿವರಾಜ್ ಗೌಡರು. ಇವತ್ತು ನಾನು ಹೇಳಿರೋ ಇಲ್ಲ, ನೀನು ಕಾರ್ಯಕ್ರಮ ಮಾಡು, ನಾನು ರಾಜ್ಯಾಧ್ಯಕ್ಷರು ನಾನು ಕರ್ಕೊಂಬರೋ ಜವಾಬ್ದಾರಿ ನಂದಿರಲಿ ಅಂತ ಹೇಳಿದರು. ಅದಕ್ಕೆ ಅವರು ಮಾತಿನಂತೆ ಸಮಯ ಸರಿಯಾದ ಸಮಯಕ್ಕೆ ಅವ್ರನ್ನ ಕರ್ಕೊಂಬಂದಿದ್ದಾರೆ. ನನ್ನ ನಮ್ಮ ತಾಲೂಕು ಪರವಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಮಂಜೇಶ್ ಅಣ್ಣವರು, ಅವರು ನಮ್ಮ ರಾಜ್ಯ ಉಪಾಧ್ಯಕ್ಷರು. ಅವರು ಈ ಊರಿಗೆ ಬಹಳ ಬಾಂಧವ್ಯ ಇರುವಂಥ ವ್ಯಕ್ತಿ. ಅವರು ಸಹ ಆಗಮಿಸಿದ್ದಾರೆ. ಅವ್ರ ರಾಜ್ಯ ಉಪಾಧ್ಯಕ್ಷರು, ಅವ್ರಿಗೂ ನಾನು ನಮ್ಮ ಸ್ವಾ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಕಾರ್ಯದರ್ಶಿಗಳು ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರಿಗೆ ಆತ್ಮೀಯವಾಗಿ ಎಲ್ಲರಿಗೂ ಬಹಳ ಸ ನಿಕಟವಾದ ಸಂಪರ್ಕವನ್ನು ಇಟ್ಕೊಳ್ತಕ್ಕಂಥ ನಮ್ಮ ಲೋಕೇಶ್ ಅಣ್ಣವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ಜಿಲ್ಲಾ ಅಧ್ಯಕ್ಷರು ಬಹಳ ಆಕ್ಟಿವ್ ಆಗಿ ಸಂಘಟನೆಯನ್ನು ಜಿಲ್ಲಾ ಮಟ್ಟದಲ್ಲಿ ತಗೊಂಡೋಗ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ರಾಜೇಶ್ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂಥ ಹರೀಶ್ ಅಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಪ್ರಕಾಶ್ ಗೌಡರು ಗೌರವಾಧ್ಯಕ್ಷರು, ಅವರು ಬಹಳ ಆಸಕ್ತಿಯಿಂದ ಸಂಘಟನೆಯನ್ನು ಬೆಳೆಸ್ತಾ ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸಂತೋಷ್ ಅಣ್ಣವ್ರು ಬಂದಿದ್ದಾರೆ, ಕೋಲಾರ ಜಿಲ್ಲಾ ಮುಖಂಡರು, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನನ್ನ ಹೆಸರು ರಮೇಶ್ ಅಣ್ಣವ್ರು ಬಂದಿದ್ದಾರೆ, ನಮ್ಮ ಜಿಲ್ಲಾ ಮಟ್ಟದ ಮುಖಂಡರು, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಹರೀಶ್ ಅವ್ರು ಬಂದಿದ್ದಾರೆ, ನಾಗೇಶ್ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಆಮೇಲೆ ಮತ್ತಿಗುಂಟೆ ಸೀನಣ್ಣವರು ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ನಮ್ಮ ಹರಿಯಾಣಲ್ಲಿ ಹರೀಶ್ ಅವರು ರಾಜ್ಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅವರು ಬಂದಿದ್ದಾರೆ, ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಅಕ್ಕ ಮಹಿಳಾ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜುಳಮ್ಮ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಡಮ್ ನೀವು ದೀಪಾ ಮೇಡಮ್ ಅವ್ರು ಬಂದಿದ್ದಾರೆ, ಅವರು ಉಪಾಧ್ಯಕ್ಷರು, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಪಾರ್ವತಿ ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಮಾಲೂರು ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಅಮರಾವತಿ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತೆ ಇನ್ನೊಬ್ಬ ಜಿಲ್ಲಾ ಮುಖಂಡರು ಮತ್ತೆ ಉಪಾಧ್ಯಕ್ಷರಾದಂಥ ದ್ರಾಕ್ಷಾಯಣಿ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮೇಡಮ್ ಅವರ ಹೆಸರು ರತ್ನಾಕ ಅವರು ಬಂದಿದ್ದಾರೆ ನಮ್ಮ ವೇದಿಕೆಗೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಲತಾ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಲಾವಣ್ಯ ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ.
ಸುಶೀಲಾ ಮೇಡಮ್ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೀನಿ. ವಿಶೇಷವಾಗಿ ತಾಲೂಕು ಅಧ್ಯಕ್ಷರ ಹೆಸರು ಮಾತ್ರ ಹೇಳ್ತೀನಿ, ಯಾಕಂದ್ರೆ ಪದಾಧಿಕಾರಿ ಜಾಸ್ತಿ ಜನ ಇರೋದ್ರಿಂದ ಇದು ಮಾಡೋಕ್ಕಾಗಲ್ಲ. ಆಮೇಲೆ ಇನ್ಯಾರೋ ಜಿಲ್ಲಾ, ಆಮೇಲೆ ನಮ್ಮ ಜಿಲ್ಲಾ ಕೊಪ್ಪ ಉಪಾಧ್ಯಕ್ಷ.
ರಾಜ್ಯ ಘಟಕದ ಪದಾಧಿಕಾರಿಗಳೇ, ಜಿಲ್ಲಾ ಘಟಕದ ಪದಾಧಿಕಾರಿಗಳೇ ಹಾಗೂ ಮುಳಬಾಗಿಲು ತಾಲೂಕು ಅಧ್ಯಕ್ಷರೇ ಹಾಗೂ ಗೌರವ ಅಧ್ಯಕ್ಷರೇ, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮಾಲೂರು ತಾಲೂಕಿನ ಕೆಚ್ಚೆದೆಯ ಕನ್ನಡ ನಮ್ಮ ಕಾರ್ಯಕರ್ತರೇ, ಏನು ಈ ದಿನ ನಾವು ಒಂದು ಈ ಸಭೆ ನಡೆಸಬೇಕಂತಿದ್ದಾಗ ಸುಮ್ಮನೆ ನಾವು ಒಂದು ನಾನು ದಯಾನಂದ್ ಅವರು, ಮುನಿಯವರು, ನಾಲ್ಕೈದು ಜನ ಸೇರಿ ಸಿಂಪಲ್ ಆಗಿ ನಾವು ಒಂದು ಕಾರ್ಯಕ್ರಮ ಮಾಡೋಣ, ಜಿಲ್ಲಾಧ್ಯಕ್ಷರು ಕರೆಸಿ ಅಂತೇಳಿ ನಾವು ಮಾತಾಡಿದ್ವಿ. ಬೇಡ, ಇದನ್ನ ನಾವು ರಾಜ್ಯಾಧ್ಯಕ್ಷರಿಗೆ ಕರೆ ಮಾಡಿ ಅದೊಂದು ದೊಡ್ಡ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಒಂದು ತುಂಬಾ ದಿವಸಗಳ ನಂತರ ನಮ್ಮ ಕಾರ್ಯಕರ್ತರಿಗೆ ಒಂದು ಊಟದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ. ಅದನ್ನು ಇದರಲ್ಲೇ ಮಾಡೋಣ ಅಂತೇಳಿ ನಾವು ಇವತ್ತು ಊಟದ ಒಂದು ಕಾರ್ಯಕ್ರಮದ ವ್ಯವಸ್ಥೆ ಜೊತೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಮೊದಲನೇದಾಗಿ ನಮ್ಮ ಮಾಲೂರು ತಾಲೂಕಿನ ಕಾರ್ಯಕರ್ತರಿಗೆ ನಾನು ನಮ್ಮ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರಣ, ನಾವು ಏನೇ ಹೋರಾಟ ಮಾಡಬೇಕಾದ್ರೂ ನಮ್ಮ ಕಾರ್ಯಕರ್ತರು ಏನಿಲ್ಲ ಅಂದ್ರೂ ಸುಮ್ಮನೆ ಒಂದು ಕರೆಗೆ ಏನು ನಾವು ಪೂರ್ವ ಯೋಜನೆ ಮಾಡಿರಲ್ಲ, ಒಂದು ಹೋರಾಟ ಮಾಡಬೇಕು, ಒಂದು ಮನವಿ ಕೊಡ್ಬೇಕು ಅಂತ ಬರೀ ಒಂದು ಕರೆ ಮಾಡಿದ ತಕ್ಷಣ ಹತ್ತು ಇಪ್ಪತ್ತು ಜನ ಬಂದು ಅಲ್ಲಿ ನಮ್ಮ ಜೊತೆ ಜೊತೆಲಿದ್ದು ಏನೇ ಒಂದು ಹೋರಾಟಕ್ಕೂ ಕೈ ಜೋಡಿಸ್ತಾ ಇದ್ದಾರೆ. ಮತ್ತೆ ಎರಡನೇದಾಗಿ ನಮ್ಮ ಕಾರ್ಯಕರ್ತರು ಯಾರು ಅಷ್ಟೇ ಇದು ಕಾರ್ಯಕ್ರಮಕ್ಕೆ ಬಲವಂತವಾಗಿ ಯಾರು ಬರೋರಿಲ್ಲ. ಕಬಾಬ್ ಕೊಡ್ಸ್ರಿ, ಬಿರಿಯಾನಿ ಕೊಡ್ಸ್ರಿ ಅನ್ನೋರಂತೂ ಇಲ್ವೇ ಇಲ್ಲ ಇಲ್ಲಿ. ಅದು ತುಂಬಾ ಸಂತೋಷ. ಇಲ್ಲಿ ಕೆಲವೊಂದು ಸಂಘಟನೆಗಳಿದ್ದಾವೆ, ನಾವು ಹೋರಾಟಕ್ಕೆ ಬರ್ತೀವಿ, ಸಾಯಂಕಾಲ ನಮ್ದೇನ್ ವ್ಯವಸ್ಥೆ ಅಂತ ಕೇಳ್ತಾರೆ. ಈಗಾಗಲೇ ಎರಡ್ ಮೂರು ಸಂಘಟನೆಗಳವರು ಅದೇ ತರ ನಡೆಸ್ತಾ ಇದ್ದಾರೆ, ನಮ್ಮ ಸಂಘಟನೆಗಳವರು ಆ ತರ ನಡೆಸ್ತಾ ಇಲ್ಲ. ಮತ್ತೆ ಈ ಸಂಘಟನೆಗೆ ನಮ್ಮ ಸ್ನೇಹಿತರಾದ ರಾಮಕೃಷ್ಣಪ್ಪನವರು ಮತ್ತೆ ಅಂದ್ರೆ ಅವ್ರು ನಮ್ಮ ಸಂಘಟನೆಯನ್ನು ಬಿಟ್ಟಿಲ್ಲ, ಮತ್ತೆ ನಮ್ಮ ಜೊತೆ ಬಂದಿರೋದಕ್ಕೆ ನಮ್ಮ ಸಂಘಟನೆಗೆ ಶಕ್ತಿ ಬಂದಿದೆ. ಮತ್ತೆ ನಮ್ಗೆ ಏನು ನಮ್ಗೆ ಚಿಕ್ಕತಿರ್ತಿ ಕತ್ತೂರು ಹೋಬಳಿ ಹುಡುಗರು ಮತ್ತೆ ಎಲ್ಲಾ ಕಡೆಯಿಂದ ಮಾಸ್ತಿ ಟೇಕಲ್ಲು ಎಲ್ಲ ಕಡೆಯಿಂದ ಬಂದು ಈ ಕಾರ್ಯಕ್ರಮವನ್ನ, ಅದು ಬೈಕ್ ರ್ಯಾಲಿ ಬೈಕ್ ರ್ಯಾಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ತಮ್ಮ ಕಾರ್ಯಕ್ರಮ ಎಷ್ಟೇ ನಿಮ್ಮ ಒಂದು ಕೆಲಸ ಕಾರ್ಯ ಇದ್ರೂ ಕೂಡ ತಾವು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ಮತ್ತೆ ನಮ್ಮ ಅಮರ್ನಾಥ್ ಪೂಜಾರಿ ಅವರು ಅವ್ರ ಮೈ ಹುಷಾರಿಲ್ಲ, ಗ್ಲೂಕೋಸ್ ಹಾಕ್ಸ್ಕೊಂಡಿದ್ರು. ಈ ಕಾರ್ಯಕ್ರಮಕ್ಕೋಸ್ಕರ ಅವ್ರು ಮತ್ತೆ ನಾನು ಇಂಜೆಕ್ಷನ್ ಮಾತ್ರ ಕೊಡಿ ಅಂತ ಹೇಳ್ಬಿಟ್ಟು ಪಾಪ ಅವ್ರು ಕಷ್ಟಪಟ್ಟು ನಮ್ಮ ಕಾರ್ಯಕ್ರಮಕ್ಕೆ ತುಂಬಾ ಖುಷಿ ಪಟ್ಟು ನಾನು ಇದು ಮುಗಿಸಿದ ತಕ್ಷಣ ಮನೆಗೆ ಹೋಗ್ತೀನಿ ಅಂದ್ರೆ ಅವ್ರು ಹೋಗಿಲ್ಲ, ಇಲ್ಲೇ ಇದ್ದಾರೆ. ಇಂಥ ನಿಷ್ಠಾವಂತ ಕಾರ್ಯಕರ್ತರು ಕಾರ್ಯಕರ್ತರು ನಮ್ಮ ಸಂಘಟನೆಯಲ್ಲಿ ಇರೋದು.
ಅದಕ್ಕೋಸ್ಕರ ನಮ್ಮ ಮಾಲೂರು ತಾಲೂಕಿನ ಸಂಘಟನೆಯಲ್ಲಿ ಯಾವ ರೀತಿ ಇದೆ ಅಂದ್ರೆ, ಒಂದು ಹೋರಾಟ ಮಾಡ್ಬಿಟ್ಟು ಎಲ್ಲಾದ್ರೂ ಟೀ ಕುಡಿಯೋಕೆ ಹೋದ್ರೆ ಯಾರು ಕಾರ್ಯಕರ್ತರು ಅದಕ್ಕೆ ದುಡ್ಡು ಕೊಡ್ತಾರೆ ಅಂದ್ರೆ ಗೊತ್ತಿರಲ್ಲ. ಅಧ್ಯಕ್ಷರು ಕೊಡ್ಬೇಕಂತಿಲ್ಲ, ಯಾರು ಅಂತಿಲ್ಲ, ಯಾರೋ ಒಬ್ರು ಕೊಟ್ಟಿರ್ತಾರೆ, ಯಾರೋ ಫೋನ್ ಪೇ ಮಾಡಿರ್ತಾರೆ. ಅಂತ ನಿಷ್ಠಾವಂತ ಕಾರ್ಯಕರ್ತರು ನಮ್ಮ ಜೊತೆ ಇರೋದಕ್ಕೆ ನಾನು ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಬೈಕ್ ರ್ಯಾಲಿ ಮೂಲಕ ಯಶಸ್ವಿಗೊಳಿಸಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಎಷ್ಟೇ ಕೆಲಸ ಇದ್ರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಬಂದು ಕಾರ್ಯಕ್ರಮವನ್ನು ಹಾಜರಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ರಾಜೇಶ್ ಅವರೇ, ನಮ್ಮ ಲೋಕೇಶ್ ಅವರೇ, ಜಿಲ್ಲಾಧ್ಯಕ್ಷ ಅಂತ ಎಂ ಬಿ ರಾಜೇಶ್ ಅವರೇ, ತಾಲೂಕು ಅಧ್ಯಕ್ಷ ಅಂತ ನಾಣಿಯವರೇ, ಪ್ರಧಾನ ಕಾರ್ಯದರ್ಶಿ ದಯಾನಂದ ಮಣಿಯ ಮಣಿ ರಾಮಕೃಷ್ಣಪ್ಪ ಅವರು,
ಅಲ್ಲ ಮಣಿ ಮಣಿ ನಾನೇನಿಲ್ಲ ಸಂಘಟನೆ ಸಲಹೆಗಾರ.
ಮತ್ತೆ ಮಾಲೂರು ಹರೀಶ್ ಗೌಡ್ರು, ಪ್ರಕಾಶ್ ಗೌಡ್ರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರೀಶ್, ಎಲ್ಲರೂ ಇದ್ದೀರಾ. ಎಲ್ಲರೂ ಹೆಸರು ಹೇಳ್ತಾ ಹೋದ್ರೆ ಎಲ್ಲರೂ ಹೆಸರು ಹೇಳ್ಬೇಕಾಗತ್ತೆ.
ಎಲ್ಲ ಮಹಿಳಾ ಮಣಿಗಳು
ಎಲ್ಲರೂ ಎಲ್ಲರೂ
ಮೇಡಮ್ ಕೋಪ ಮಾಡ್ಕೊಂಡ್ಬಿಡ್ತಾರೆ.
ಹಾ ಮಹಿಳಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡಿದ್ದೀರಿ. ಮೊದಲನೇದಾಗಿ ನಾನು ಈ ಸಭೆಗೆ ಬರ್ತಾ ಇದ್ದಿಲ್ಲ. ನಮ್ಮ ಶಿವರಾಜ್ ಗೌಡರು ಇದ್ದಾರೆ ಈ ಭಾಗದಲ್ಲಿ, ನಮ್ಮ ಪ್ರಬಲ ನಾಯಕರು, ನಮ್ಮ ರಾಜ್ಯ ಪ್ರಬಲ ನಾಯಕರು, ಜಿಲ್ಲಾಧ್ಯಕ್ಷರು ಇದ್ದಾರೆ. ತಾಲೂಕು ಕಾರ್ಯಕರ್ತರ ಸಭೆಗೆ ಇಪ್ಪತ್ತೈದು ವರ್ಷದಿಂದ ನಾನೇ ಮೇಲೆ ಬಂದ್ರೆ ಅದು ಚೆನ್ನಾಗೂ ಇರಲ್ಲ, ನೀವು ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ರಾಜೇಶ್ ನಮ್ಮ ಜೊತೆಗೆ ಒಂದು ಇಪ್ಪತ್ತೈದು ವರ್ಷ ಆಯ್ತು, ದಯಾನಂದು ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು ಹೋರಾಟ. ನಾವೆಲ್ಲ ಒಟ್ಟಿಗಿದ್ದಂಥವ್ರು. ದಯಾನಂದ್ ಅವರ ಪ್ರಾಮಾಣಿಕತೆ, ಹೋರಾಟದ ನಿಷ್ಠೆ, ಹೋರಾಟದ ಬಗ್ಗೆ ಕಳಕಳಿ, ನಮ್ಮ ಜಿಲ್ಲಾಧ್ಯಕ್ಷ ರಾಜೇಶ್ ಅವರ ಕಳಕಳಿ, ಮತ್ತೆ ಅನೇಕ ಜನ ಎಲ್ಲ ಇದ್ರಿ, ಅವರು ಅವ್ರಿಗೆ ಬೆಂಬಲವಾಗಿ ಎಲ್ಲರೂ ಇದ್ದೀರಾ. ಖುಷಿಯಾಗುತ್ತೆ. ನಮ್ಮ ನಾಣಿಯವರ ಸಜ್ಜನ ಅಧ್ಯಕ್ಷೀಯ ಅಧ್ಯಕ್ಷ ಎಲ್ಲರನ್ನ ಜೋಡಿಸ್ಕೊಂಡು ಹೋಗುವಂಥದ್ದು ಸರಳತೆ. ಇವತ್ತೆಲ್ಲ ನಮ್ಮ ಕಾರ್ಯಕರ್ತರು ಬಿರಿಯಾನಿ ತಿನ್ಬೇಕಂತೇಳಿ ಬಿರಿಯಾನಿ ಮಾಡಿಸಿದ್ದಾರೆ ನೋಡಿ, ಅದು ದೊಡ್ಡ ಗುಣ. ಸಭೆ ಸೇರೋದು ಮಾತ್ರ ಎಲ್ಲ ಒಟ್ಟಿಗೆ ಊಟ ಮಾಡಿ ಬಿರಿಯಾನಿ ತಿನ್ನೋಣ ಅನ್ನುವಂಥದ್ದು ಅದು ದೊಡ್ಡ ಗುಣ. ವಿಶೇಷವಾಗಿ ರಾಮಕೃಷ್ಣಪ್ಪ, ನಾನು ನಮ್ಮ ಸಂಘಟನೆ ಯಾರು ಬಿಟ್ಟು ಹೋದ್ರೆ ಅವ್ರನ್ನ ನನ್ನ ನನ್ನ ಅವ್ರ ಹೆಸರನ್ನ ಡಿಲೀಟ್ ಮಾಡಾಕ್ತೀನಿ, ಇಲ್ಲಾಂದ್ರೆ ಬ್ಲಾಕ್ ಲಿಸ್ಟ್ ಹಾಕ್ತೀನಿ, ಅವ್ರು ಫೋನ್ ಹಾಕ್ಬಾರ್ದು ಅಂತ. ರಾಮಕೃಷ್ಣಪ್ಪನ ಹೆಸರು ಮಾತ್ರ ಯಾವತ್ತೂ ಹೋಗಿಲ್ಲ, ಇವಾಗಲೂ ನೋಡಿದೆ ಇದೆ ಅಂತ ಇದೆ. ಯಾಕಿದೆ ಅಂದ್ರೆ ಅದು ಬಾಂಧವ್ಯ. ಚೆನ್ನಾಗಿ ಸಂಘಟನೆ ಮಾಡಿ ಎಲ್ಲೋ ಕೋಪ ಕೋಪಿಸ್ಕೊಂಡು ನಾವು ಎಲ್ಲೋಗ್ತೀವಿ, ಎಲ್ಲೋಗಿ ಬೇರೆ ಕಡೆ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ರಾಮಕೃಷ್ಣಪ್ಪನೇ ಉದಾಹರಣೆ. ರಾಮಕೃಷ್ಣಪ್ಪಗೆ ನಾನು ಫೋನ್ ಹಾಕಿದ್ದೆ ಪರ್ಸನಲ್ ಆಗಿ, ಬನ್ನಿ ಜಿಲ್ಲೆಗೆ ಹೋಗೋಣ, ನೀವು ನಮ್ಮ ಜೊತೆಗೆ ಇರಬೇಕು. ಮಾಡಿದ್ನೇ ಇಲ್ವಾ? ಮಾಡಿದ್ನಿ. ಆದ್ರೆ ಅವ್ರ ಕೋಪ ತಡೆಯೋಕ್ಕಾಗಿಲ್ಲ. ನನ್ನ ಎಲ್ಲ ಅಧ್ಯಕ್ಷ ಆದ್ರೂ ಒಂದೇ ಮರ್ಯಾದೆ, ಏನು ಇಲ್ಲದೆ ಇಲ್ಲ ದಯಾನಂದಕ್ಕೂ ಒಂದೇ ಮರ್ಯಾದೆ. ದಯಾನಂದ ಮಾತ್ರ ಜಾಸ್ತಿ ಗೈತಾರೆ.
ಮೊನ್ನೆ ಬೆಳಗಾವಿ ಹೋಗಿದ್ದೀವಿ, ನಾನು ನೆನ್ಸ್ಕೊಂಡಿದ್ದು ಹರೀಶನ. ಹರೀಶ ಮೋಸ ಮಾಡ್ಬಿಟ್ಟ ನಮ್ಗೆ. ಅದು ನೆನ್ಸ್ಕೊಂಡಿರೋ ನಾವು ಹರೀಶನೇ. ಯಾಕಂದ್ರೆ ಅವರು K S R T C ಸಂಘಟನೆ ಮಾಡ್ತೀನಿ ಅಂದವಾಗ ಅಲ್ಲಿ ಎಂ ಡಿ ಹತ್ರ ಹೋಗಿ ಸಂಘಟನೆಗೆ ಅವಕಾಶವನ್ನು ಮಾಡಿಕೊಟ್ಟು ಅವ್ರು ಹೋರಾಟ ನಡೆಯುವಾಗ ಕೋಡಿಯಲ್ಲಿ ಎಲ್ಲ ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಗಿಡ್ಡು ವ್ಯವಹಾರ ಮಾಡಕ್ ಹೋದ್ರು. ನಾವು ಈ ಹುಡುಗರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವೆಲ್ಲ ಒಟ್ಟಿಗೆ ಸೇರಿ ಹೋರಾಟ ಮಾಡಿ ಪೊಲೀಸರು ನಮ್ಮನ್ನೆಲ್ಲ ಹಿಡ್ಕೊಂಡು ಹೋಗೋಕೆ ರೆಡಿ ಆದ್ರು. ಮೊದಲನೇ ಕಿಚ್ಕೊಟ್ಟಿದ್ದು ನಾವು, ಯಾಕಂದ್ರೆ K S R T C ನೌಕರರು ನಮ್ಮ ಜೊತೆ ಇದ್ದಾರಂತ. ಮೊನ್ನೆ ಇವ್ರು ನೆನ್ಸ್ಕೊಂಡು ಹೋಗಿ ಕಂಡಕ್ಟರ್ ನೋಡ್ಕೊಂಡ್ ಬಂದೀವಿ, ಕಂಡಕ್ಟರ್ ಮಾತಾಡ್ತೀವಿ, ಹೋರಾಟ ಮಾಡಿದೀವಿ, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಹರೀಶ್ ಅವ್ರ ಒಂದು ಫೋನ್ ಸಮೇತ ಹಾಕಿಲ್ಲ, ಏನ್ ಚೆನ್ನಾಗಿ ಮಾಡಿದ್ರಣ ಅಂತೇಳಿ ಫೋನ್ ಹಾಕಿಲ್ಲ. ಮೊನ್ನೆ ಹೋರಾಟಕ್ಕೂ ಕರೆದೀವಿ ಕೋಲಾರ ಜಿಲ್ಲೆಯಿಂದ, ರಾಜೇಶ್ ಅವರೆಲ್ಲ ಬರ್ತೀನಿ ಅಂದ್ರೆ ಎಲ್ಲ ಸರಿಯಾಗಿ ಬೈಕೊಂಡಿದ್ದೀರ. ಇರ್ಲಿ, ಆ ಹೋರಾಟಕ್ಕೆ ನೀವು ಬಂದಿಲ್ಲ, ನಾವು ಹೋರಾಟ ಮಾಡಿದ್ವಿ, ಆ ಭಾಗದವ್ರನ್ನು ನಾವು ನೆಚ್ಕೊಂಡು ಹೋರಾಟ ಮಾಡ್ತೀವಿ. ಕೋಲಾರ ಜಿಲ್ಲೆ ಅಂದ್ರೆ ನಮ್ಗೆ ವಿಶೇಷವಾದಂಥ ಪ್ರೀತಿ. ಯಾಕಂದ್ರೆ ನಿಮ್ಮ ನಮ್ಮ ಶಿವರಾಜ್ ಗೌಡರು, ನಾಗೇಶು ಇವರೆಲ್ಲ ತುಂಬಾ ನಮ್ಮ ಜೊತೆಗೆ ಎಲ್ಲ ಹೋರಾಟಕ್ಕೂ ಶಿವರಾಜ್ ಗೌಡರು ನಿಂತಂಥವ್ರು. ವಿಶೇಷವಾಗಿ ನಿಮ್ ಕೋಲಾರಕ್ಕೆ ನೀರಾವರಿಗಾಗಿ ಎಲೆ ಮಲ್ಲಪ್ಪನ ಕೆರೆ, ವರ್ತೂರ್ ಕೆರೆ ನೀರು ಬರ್ಬೇಕಂತೇಳಿ ಪ್ರೆಸ್ ಮೀಟ್ ಮಾಡಿ ಇಲ್ಲಿ ಕೋಲಾರದಲ್ಲೆಲ್ಲ ಮಾಡಿ ನಿಮ್ಗೆ ನೀರು ಬರಬೇಕು, ನೀವು ಅದನ್ನ ಬೆಳಿತೀರ, ಚಿನ್ನ ಬೆಳಿತೀರ ನೀರು ಕೊಟ್ರೆ ಅನ್ನೋಂಥ ನಮ್ಗೆ ಗೊತ್ತಿದೆ. ಅದಾದ್ಮೇಲೆ ಯರಗೋಡು, ಯರಗೋಡು ಅಣೆಕಟ್ಟಿಗಾಗಿ ನೇತ್ರಾವತಿ ನಮ್ಮ ಜಿಲ್ಲೆ ನೀರನ್ನ ನಿಮಗೆ ಕೊಡಬೇಕು, ನೀವು ತರಕಾರಿ ಬೆಳಿತೀರ, ನಮ್ಮ ಸಮುದ್ರಕ್ಕೆ ಹೋಗುತ್ತೆ ಅಂತೇಳಿ ಎತ್ತಿನೊಳೆ ಎತ್ತಿನೊಳೆ ನೀರು ಅದು ಕೊಡ್ಬೇಕಂತೇಳಿ ನಾವು ನಿಮ್ಮ ಜೊತೆಗೆಲ್ಲ ಹೋರಾಟವನ್ನ ಮಾಡಿದ್ವಿ. ಚಿಕ್ಕಬಳ್ಳಾಪುರದಲ್ಲಿ ಪೆರ್ಗೋಡ್ ಡ್ಯಾಮ್ಗೆ ಆ ಹೋರಾಟಕ್ಕೂ ಪಾದಯಾತ್ರೆ ಮಾಡಿದೀವಿ. ನಿಮ್ಗಾಗಿ ಕೋಲಾರದಿಂದ ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದೀವಿ. ನೀವೇನ್ ಬಿರಿಯಾನಿ ಕೊಟ್ಟಿಲ್ಲ ನಮ್ಗೆ,
ಅದೇ
ಹಾ, ಆದ್ರೂ ನಿಮ್ ಜೊತೆಗೆ ನಾವು ಹೋರಾಟ ಮಾಡಿದೀವಿ. ಆಮೇಲೆ ನಿಮ್ಮ ಯಾರು ನಿಮ್ಮ ಅಧ್ಯಕ್ಷಗಳಿಗೆ ಹೋಗ್ಬಿಟ್ಟು ಫ್ಯಾಕ್ಟ್ರಿಗೆ ಹೋಗಿ ಕಲೆಕ್ಷನ್ ಮಾಡ್ಕೊಂಡ್ ಬನ್ನಿ, ರಾಜಕಾರಣಿಗಳ ಹತ್ರ ಹೋಗಿ ಕಲೆಕ್ಷನ್ ಮಾಡ್ಕೊಂಡು ಬನ್ನಿ, ನಮ್ಮ ಸಂಘಟನೆಗೆ ಹಣ ಕಳಿಸಿ, ನಾವು ಸಮಾವೇಶ ಮಾಡ್ತೀವಿ, ಕಲೆಕ್ಷನ್ ಮಾಡಿ ಅಂತ ನಾವು ನಿಮ್ಮನ್ನ ಯಾರನ್ನೂ ಎಲ್ಲಿ ಕಳಿಸಿಲ್ಲ ಇಲ್ಲಿ ತನಕ.
ಹೌದು.
ಆದ್ರಿಂದ ನೀವು ಎಷ್ಟು ಆರ್ಥಿಕವಾಗಿ ಹಿಂದಿದ್ದೀರೋ ನಾವು ನಿಮ್ಗಿಂತ ಜಾಸ್ತಿ ಹಿಂದಿದ್ದೀವಿ. ಆದ್ರೂ ನಾವು ಮಾಡ್ಲೇಬೇಕು, ಅನಿವಾರ್ಯ ಮಾಡ್ತಾ ಇದೀವಿ. ಆದ್ರೂ ಇವತ್ತು ಒಂದು ಹೊಸ ಬೇಡಿಕೆ ಇಟ್ಟಿದೆ, ನಮ್ಮ ನೀರು ನಮ್ಮ ಹಕ್ಕು, ಕೃಷ್ಣಾ ನೀರು ನಮ್ದೇನೆ, ಆಂಧ್ರಕ್ಕೆ ಹೋಗಿ ಮತ್ತೆ ರಿಟರ್ನ್ ಬರ್ಬೇಕನ್ನುವಂಥದ್ದು ಒಳ್ಳೆ ಉದ್ದೇಶ ಇದೆ. ನೀವು ಪ್ರಾರಂಭ ಮಾಡ್ಬೇಕಾಗತ್ತೆ ಹೋರಾಟ. ನೀವು ಪ್ರಾರಂಭ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಜಿಲ್ಲೆಯಲ್ಲಿ ಪ್ರಾರಂಭ ಆದ್ರೆ ಆಮೇಲೆ ದೊಡ್ಡ ಮಟ್ಟಕ್ಕೆ ನಾವು ಅದನ್ನ ಕೈಗೆತ್ಕೊಳ್ಳೋಣ. ಹಿಂದೆನೂ ಮಾಡಿದೀವಿ, ಮುಂದೆನೂ ನಿಮ್ ಜೊತೆಗೆ ಇರ್ತೀವಿ. ಇದು ಎಲ್ಲ ಎಲ್ಲದಕ್ಕಿಂತ ಮುಂಚೆ ನಾನಿವತ್ತು ಮೀಟಿಂಗ್ ಬಂದಿರುವಂತಹದ್ದು ಮೇಕೆದಾಟು ನೀರು ನಿಮ್ಮೂರಿಗೂ ಬರ್ಬೇಕಂತ ಮಾತಾಡಿದೀವಿ. ಬೆಂಗಳೂರು ಗ್ರಾಮಾಂತರ ನಿಮ್ಮೂರು ಎಲ್ಲ ಹೇಳಿದೀವಿ, ಎಲ್ಲ ಬಂದಿಲ್ಲ, ಮಿಸ್ ಆಗಿದೆ ಅನ್ಸುತ್ತೆ, ನಿಮ್ಮನ್ನು ಮರೆಯಕ್ಕಾಗಲ್ಲ. ಆ ಹೋರಾಟ ಇವತ್ತು ನಮ್ಮ ಕಣ್ಮುಂದಿದೆ. ಅದಕ್ಕೆ ನಿಮ್ಮೆಲ್ಲರ ತ್ಯಾಗ ಮುಖ್ಯವಾಗಿ ಬೇಕಾಗಿದೆ. ನಾವಿಲ್ಲಿ ಭಾಷಣ ಮಾಡಿ ಹೋಗುವಂಥದ್ದಲ್ಲ, ಪ್ರತಿಯೊಂದು ರಾಜ್ಯದಲ್ಲಿ ನೀರಾವರಿ ಡೆವಲಪ್ ಆದ್ರೆ ಕನ್ನಡಿಗರು ಉದ್ಧಾರ ಆಗ್ತಾರೆ ಅಂತ ನಮ್ಮ ಮನಸ್ಸಿಗೆ. ಇವತ್ತಿನ ಸರ್ಕಾರ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಮೇಕೆದಾಟು ಯೋಜನೆ ಹೆಸರಲ್ಲಿ ದೊಡ್ಡ ಮೂರು ದಿನ ಕೋವಿಡ್ ಇದ್ರು ಮೆರವಣಿಗೆ ಮಾಡಿ ನೀರನ್ನು ತರಲಿಕ್ಕೆ ಇವತ್ತು ಪ್ರಯತ್ನ ಪಡ್ತಾ ಇಲ್ಲ.
ಕೇಂದ್ರ ಸರ್ಕಾರನೂ ಅದಕ್ಕೆ ಬೆಂಬಲವನ್ನು ಕೊಡ್ತಾ ಇಲ್ಲ. ಯಾವುದೇ ಸರ್ಕಾರ ಯಾವುದೇ ಪಕ್ಷ ಇರ್ಬೋದು, ಆದರೆ ನಮ್ಮ ಹೋರಾಟ ನಿಲ್ಬಾರ್ದು. ಅದಕ್ಕಾಗಿ ಹಿಂದೆ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟಲಿಕ್ಕೆ ಅತಿ ಹೆಚ್ಚು ವಾಹನಗಳಲ್ಲಿ ಜನಗಳು ಬರ್ತಿದ್ದಿದ್ದು ಕೋಲಾರ ಜಿಲ್ಲೆಯಿಂದ, ಅದು ವಿಶೇಷವಾಗಿ ಮಾಲೂರಿಂದ ಜಾಸ್ತಿ. ಅದು ಮತ್ತೆ ಪ್ರಾರಂಭ ಆಗ್ಬೇಕಂತೇಳಿ ನಾನು ಇವತ್ತು ಎದ್ದು ಬಿದ್ದು ಎಲ್ಲ ಕಾರ್ಯಕ್ರಮ ಮೂಲೆಗಾಕಿ ಬೆಳಿಗ್ಗೆನೆ ತೇಜಸ್ವಿ Surya ಅವರ ಮದುವೆಗೆ ಹೋಗಿ ಇನ್ನು ಸಂಜೆ ಒಂದು ಮದುವೆಗೆ ಹೋಗ್ಬೇಕು. ಆದರೆ ಇಲ್ಲಿ ಕಾರ್ಯಕ್ರಮ ಮತ್ತೆ ನಿಮಗೆ ವಿಷಯ ತಿಳಿಸ್ಬೇಕು, ನಿಮ್ಮಲ್ಲಿ ಸ್ಫೂರ್ತಿಯನ್ನು ತುಂಬಬೇಕಂತೇಳಿ ನಾನು ಇಲ್ಲಿ ಬಂದಿದ್ದೀನಿ. ಹೇಗೆ ಬರ್ತೀರಿ, ಹೇಗೆ ಬರ್ಬೋದು ಅನ್ನುವಂಥ ಪ್ಲಾನ್ ನೀವಾಗಬೇಕಾಗುತ್ತೆ. ನಾನು ಹರೀಶ್ ಅವರಿಗೆ ಫೋನ್ ಹಾಕಿದ್ದೆ, ರಾಜೇಶ್ ಅವರೇ, ನಿಮ್ಮ ಜಿಲ್ಲೆಯಲ್ಲಿ ಮೊದಲನೇದಾಗಿ ಸಂಘಟನೆ ಆಗಬೇಕಾಗಿದೆ, ನೀವು ಒಳ್ಳೆ ವ್ಯಕ್ತಿ, ನಿಮ್ಗೆ ಇದೆ ಸಜ್ಜನಿಕೆ ಇದೆ, ತಾಳ್ಮೆ ಇದೆ, ಸ್ವಲ್ಪ ನಿಧಾನ ಇರ್ತೀರಿ, ನಿಧಾನ ಆಗ್ಬಾರ್ದು, ಫಾಸ್ಟ್ ಹೋಗ್ಬೇಕಂತಿದೆ. ಯಾರು ನಮ್ಮನ್ನ ಕಾಯಲ್ಲ, ಯಾರು ನಮ್ಮ ಜೊತೆ ಬರಲ್ಲ, ನೀವು ಹೋಗ್ಬೇಕಲ್ಲಿ. ನಾವು ಹಾಗೇನೆ ಸುಮ್ಮನೆ ಇದ್ವಿ, ನೋಡೋಣ ಯಾರು ಏನೇನು ಮಾಡ್ತಾರೆ, ಯಾರು ಏನ್ ಮಾಡಲ್ಲ ಗೊತ್ತಾಯ್ತು, ನಾವೇ ಎದ್ದು ಹೋಗ್ಬೇಕಂತೇಳಿ ಹೋದ್ವಿ ಬೆಳಗಾವಿ. ಒಂದೇ ದಿನ ಎರಡೇ ದಿನ ಹೋರಾಟ ನಮ್ದು. ವರ್ಷಗಟ್ಟಲೆ ಪ್ಲಾನ್ ಹಾಕಿಲ್ಲ, ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿಲ್ಲ, ಏನ್ ಚಿತ್ರಾನ್ನ ಮೊಸರನ್ನ ಕೊಟ್ಟಿದ್ದಾರೆ, ಹೋರಾಟ ಮಾಡಿದೀವಿ, ಬಂದಿದೀವಿ ಬೆಳಗಾವಿಗೆ ಹೋಗಿ. ಅದೇ ರೀತಿ ಹರೀಶ್ ಅವರು ಐವತ್ತು ಜನ ಅಂತ ಹೇಳಿದ್ದಾರೆ, ಹರೀಶ್ ಗೌಡ್ರು ಮತ್ತೆ ಪ್ರಕಾಶ್ ಗೌಡ್ರು. ಐವತ್ತಲ್ಲ, ಒಂದು ತಾಲೂಕಿಂದ ನೂರು ಜನಕ್ಕೆ ಪ್ರಯತ್ನ ಪಡಿ, ಜಿಲ್ಲೆಯಿಂದ ಐನೂರು ಜನ ಕನಿಷ್ಠ ಆದ್ರೂ ಬರ್ಬೇಕಾಗತ್ತೆ. ಕೆ ಜಿ ಎಫ್ ಮಾಲೂರು ಮಾಡ್ತಾ ಇದೆ, ಚೆನ್ನಾಗಿ ಜಿಲ್ಲಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಧ್ಯಕ್ಷ
ಚಿರಂಜೀವಿ
ಬರ್ರಿ ಶಾಸ್ತ್ರಿ ಅವರೇ, ಬರ್ರಿ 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 ಬರ್ರಿ.
ಬನ್ನಿ, ಎಲ್ಲ ಒಟ್ಟಿಗೆ ಹೋರಾಟ
ಏ ಇಲ್ಲ ಜಿಲ್ಲಾಧ್ಯಕ್ಷ ಬೇಡ ಸಾಕಿಲ್ಲ.
ಅಣ್ಣ, ಮಹಿಳಾ ಜಿಲ್ಲಾಧ್ಯಕ್ಷಕ್ಕೆ ಒಂದು ಹಾಕ್ಬಿಟ್ಟು
ಹಾ ಹಾಕಿ ಹಾಕಿ ಹಾಕಿ
ಎಲ್ಲ ಬಿಡಿ, ಮಹಿಳಾ ಅಧ್ಯಕ್ಷರಿಗೆಲ್ಲ. ಚಿರಂಜೀವಿ, ಮಹಿಳೆಯರಿಗೆಲ್ಲ ಆಚೆ.
ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು.
ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು. ಮಧುರ ಮಧುರ ಇದು ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಈ ಭಾಷೆ ಕಲಿಯೋದು ಬೆಣ್ಣೆನ ತಿಂದಂತೆ, ನಮ್ಮ ಭಾಷೆ ಬರೆಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು ಮೈ ತುಂಬ ಓಡಾಡುವುದು. ಸರಳ ಸರಳ ಇದು ವಿರಳ ವಿರಳ ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು. ಸಿದ್ಧವೋ ಸಿದ್ಧವೋ ಕನ್ನಡಕ್ಕೆ ಸಾಯಲು, ಸಿದ್ಧವೋ ಬದ್ಧವೋ ಕನ್ನಡಕ್ಕೆ ಬಾಳಲು.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ. ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ. ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ, ಹುಲ್ಲಾದರೆ ನಾನು ಆ ತುಂಗೆಯ ದಡದಲ್ಲಿ ನಲಿವೆ, ಮಳೆಯಾದರೆ ನಾನು ಮಲೆನಾಡಿನ ಮೈಯನ್ನು ತೊಳೆವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ.